ಇವತ್ತು ಪಾಪ ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರುಗಳು ನಾವೇನೋ ಈ ಪ್ರಾಜೆಕ್ಟ್ನ ವಿರೋಧಿಸ್ತಾ ಇದ್ದೀವಿ, ಇದರ ಪ್ರಾಜೆಕ್ಟ್ನ ಮೂಲ ಪುರುಷರು, ಬ್ರೇನ್ ಚೈಲ್ಡು ಮಾಜಿ ಮುಖ್ಯಮಂತ್ರಿಗಳು 2006ರ ಒಂದು ಕಾಲ್ಘಟ್ಟದಲ್ಲಿ ತಗೊಂಡಿದ್ದ ಒಂದು ನಿರ್ಣಯ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. ಆದರೆ ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಇಲ್ಲೇ ಮಂಜಣ್ಣ ಅವರು ಕೂತಿದ್ದಾರೆ, ಕೃಷ್ಣ ಕಚೇರಿಯಲ್ಲಿ 2 ಸಭೆ ಮಾಡಿಲ್ವೇನಣ್ಣ ಅವತ್ತು? ಕನಿಷ್ಠ ಪಕ್ಷ 2ರಿಂದ 4 ಸಭೆಗಳು ರೈತರ ಜೊತೆಯಲ್ಲಿ ಕೂತ್ಕೊಂಡು ಆ ಭಾಗದ ವಿಶೇಷವಾಗಿ, ಅಂದರೆ ಅವತ್ತು ಏನು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕಾಗಿತ್ತು, ಅವತ್ತು ಒಂದು ಕಡೆ ಸೋಲೂರು, ನಂದಗುಡಿ, ಬಿಡದಿ, ರಾಮನಗರ, ಸಾತ್ನೂರು ಈ 5 ಡೈರೆಕ್ಷನ್ಸಲ್ಲೂ ಕೂಡ ಬೆಂಗಳೂರು ನಗರ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ರೈತರೇನಾದ್ರು ಒಪ್ಪಿಗೆ ಕೊಡ್ತಕ್ಕಂಥದ್ದಾದರೆ ಇವತ್ತು 20,000 ಕೋಟಿ ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು 60,000 ಕೋಟಿ ಪ್ರಾಜೆಕ್ಟು 2006 ಪ್ಲ್ಯಾನ್ ಮಾಡಿದಂಥದ್ದು. ಅದಕ್ಕೆ ಗ್ಲೋಬಲ್ ಟೆಂಡರು ಕರೆದಿದ್ರು, ಅದರಲ್ಲಿ 32 ಜನ ಪಾರ್ಟಿಸಿಪೇಷನ್ ಮಾಡಿದರು. ಅಂತಿಮವಾಗಿ DLF company through ಆಗಿತ್ತು. DLF ಅವ್ರು ಬಂದು ಒಂದು 400 ಕೋಟಿ ರೂಪಾಯಿಯಷ್ಟು ಹಣ ಡೆಪಾಸಿಟ್ಟು ಕೂಡ ಇಟ್ಟಿದ್ರು. ಇವೆಲ್ಲ ಪ್ರಕ್ರಿಯೆಗಳು ನಡೆದಿತ್ತು. ಅಷ್ಟರಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ಸರ್ಕಾರ ಬಿತ್ತು, ಅಲ್ಲಿಗೆ ಪ್ರಾಜೆಕ್ಟು ಕೂಡ ಅಲ್ಲಿಗಲ್ಲಿಗೆ ನಿಲ್ತು. ಆದರೆ ಒಂದು ನಾನು ನೆನೆಸ್ಲಿಕ್ಕೆ ಇಷ್ಟಪಡ್ತೇನೆ, ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ನ ಕೆಲವೊಂದಷ್ಟು ಮುಖಂಡರುಗಳು ಅವತ್ತು ಈ ಪ್ರಾಜೆಕ್ಟ್ನ ವಿರೋಧಿಸಿದ್ರಿ. ಪಾಪ ಮರ್ತೋಗ್ಬಿಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ನಾನು. 2006 ಏನು ಕುಮಾರಣ್ಣ ಅವರು ಇದು ಒಂದು ಪೈಲಟ್ ಪ್ರಾಜೆಕ್ಟಾಗಿ ಬಿಡದಿಯಿಂದನೇ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದರು. ಅವತ್ತು ಇದು ಆಗಬಾರ್ದು ಈ ಪ್ರಾಜೆಕ್ಟು ಅಂತ ವಿರೋಧಿಸಿದಂಥದ್ದು ಜಿಲ್ಲಾ ಕಾಂಗ್ರೆಸ್ನ ಕೆಲವೊಂದಷ್ಟು ಪಾಪ ಮುಖಂಡರುಗಳು. ಅವತ್ತಿಗೆ ಕುಮಾರಣ್ಣ ಅವರು ಎಕರೆಗೆ 30 ಲಕ್ಷ ಫಿಕ್ಸ್ ಮಾಡಿದ್ರು. ಏನಣ್ಣ, 2013ರ ಲ್ಯಾಂಡ್ ಅಕ್ವಿಸಿಷನ್ ಕಾಯ್ದೆಯನ್ನು ಹೊಸದಾಗಿ ಬಂತು. ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ 2ರಿಂದ 3 ಪಟ್ಟು ಹೆಚ್ಚು ಅಲ್ಲಿರ್ತಕ್ಕಂಥ SR rate ಮೇಲೆ ದುಡ್ಡನ್ನು ನಿಗದಿ ಮಾಡಬೇಕು ಅಂತಕ್ಕಂಥದ್ದು 2013ರಲ್ಲಿ ಏನೊಂದು ಕಾಯ್ದೆ ಆಯಿತು, ಭೂಸ್ವಾಧೀನ ಕಾಯ್ದೆ, ಪರಿಹಾರ ಕಾಯ್ದೆ ಸಾರಿ. ಅದಕ್ಕಿಂತ ಮುಂಚಿತವಾಗಿ ನಡೆದಂಥದ್ದಿದು ಕುಮಾರಣ್ಣವ್ರು ಎಕರೆಗೆ 30 ಲಕ್ಷ ಕೊಡ್ತೇವೆ ಪ್ರತಿ ವರ್ಷವೂ ಕೂಡ. ಇವತ್ತು ರೈತರಿಗೆ ಯಾವ ರೀತಿ ಅದರಿಂದ ಆದಾಯ ಬರ್ತಕ್ಕಂಥದ್ದಕ್ಕೆ ಎಲ್ಲವೂ ಕೂಡ ಅವ್ರದ್ದಾದಂಥ ವಿಷನ್ ಇಟ್ಟಿದ್ರು. ಬಟ್ ಅಂತಿಮವಾಗಿ ರೈತರು ಅದನ್ನು ಡ್ರಾಪ್ ಮಾಡಿ ಅಂತ ಹೇಳಿದ ಕಾರಣ ಕುಮಾರಣ್ಣ ಅವರು ಅದನ್ನು ಮುಂದುವರಿಸಲಿಲ್ಲ. ಆದರೆ ಇವತ್ತು ನೀವು ಯಾವ ರೀತಿ ಅದನ್ನು ಮುಂದುವರಿಸ್ಲಿಕ್ಕೆ ಹೋಗಿದ್ದೀರಿ, ಯಾಕೆ ಇಲ್ಲಿವರೆಗೂ ರೈತರ ಜೊತೆ ಒಂದು ಸಭೆ ಮಾಡಿಲ್ಲ? ಇವೆಲ್ಲವೂ ಕೂಡ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ನಾಳೆಯ ದಿನ ನಾವು ಇದನ್ನು ಸಂಪೂರ್ಣವಾಗಿ ರೈತರ ಜೊತೆಯಲ್ಲಿ ನಿಲ್ತೇವೆ. ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಈ ಒಂದು ಪ್ರಾಜೆಕ್ಟನ್ನು ಕೈ ಬಿಡೋವರೆಗೂ ಕೂಡ ಜನತಾದಳ ಪಕ್ಷದ ನಾಯಕರು ನಮ್ಮ ಹೋರಾಟವನ್ನು ಹಿಂತಗೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಿದ್ದಾಗ ಡೆವಲಪ್ಮೆಂಟ್ಗೆ ನೀವು ವಿರೋಧಿಸ್ತಾ ಇದ್ದೀರಾ ಅಂದರೆ ಇಲ್ಲ, ನಾವು ಡೆವಲಪ್ಮೆಂಟ್ 100% ಪರ ಇದ್ದೀವಿ. ಈಗೇನು KIADBಯಲ್ಲಿ 910 ಎಕರೆ ಅಕ್ವಿಸಿಷನ್ ಆಗಿದೆ ಹಾರೋಹಳ್ಳಿ, ಕೆಂಚಗನಹಳ್ಳಿ ಮತ್ತು ಕೆಂಚಗನಹಳ್ಳಿ ಕಾವಲು ಭಾಗದಲ್ಲಿ. ದಯವಿಟ್ಟು AICT ಅಂತ ಏನು ಹೇಳ್ತಿದ್ದೀರಿ, ಇಲ್ಲೊಂದು ಪೈಲಟ್ ಪ್ರಾಜೆಕ್ಟಾಗಿ ಮಾಡಿ ತೋರಿಸಿ, ಜನಕ್ಕೊಂದು ವಿಶ್ವಾಸ ಮೂಡಿಸಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.